ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಮತ್ತು Samarth Academy app ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೀವು Samarth Academy ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ಹಳದಿ ಮತ್ತು ಕಪ್ಪು ಇರ್ತಕ್ಕಂಥ ಒಂದು ಕಲರ್ ಇರ್ತಕ್ಕಂಥ ಒಂದು ಆ್ಯಪ್ ಇದೆ. ಬ್ಲೂ ಮತ್ತು ವೈಟ್ ಅಲ್ಲ, ಅದು ಓಲ್ಡು. ಹಳದಿ ಮತ್ತು ಕಪ್ಪಿರ್ತಕ್ಕಂಥದ್ದು ವಸ್ತು. ಆ್ಯಪಲ್ಲಿ ನಿಮಗೆ ತರಗತಿಗಳಿರುತ್ತೆ, ಫ್ರೀ ಕ್ಲಾಸ್ ಇರುತ್ತೆ, ಮಾಕ್ ಟೆಸ್ಟ್ ಇರುತ್ತೆ, ಮೆಂಟರ್ಶಿಪ್ ಇರುತ್ತೆ ಮತ್ತು ವೈಯಕ್ತಿಕ ಮಾರ್ಗದರ್ಶನ ಇರುತ್ತೆ. ಮತ್ತು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಫ್ರೀ ಕ್ಲಾಸ್ಗಳಿರುತ್ತೆ. ಒಂದು ವೇಳೆ ಏನಾದರೂ ನಿಮಗೆ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ಗಳು ಬೇಕು ಆನ್ಲೈನಲ್ಲಿ ಅಂತ ಹೇಳಿದ್ರೆ ನೀವು ಜಾಯಿನ್ ಆಗ್ಬೋದು. ಜನವರಿ 1ರಿಂದ ಪ್ರಾರಂಭ ಆಗ್ತಾ ಇದೆ. ಮುಂಬರುವಂಥ FDA, SDA ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು, ಹಾಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು. ತುಂಬ ಜನ ಕೇಳ್ತಾ ಇದ್ದಾರೆ FDA ಮತ್ತು SDAಗೆ 100 ಮಾರ್ಕ್ಸ್ ಇರುತ್ತಾ, 35 ಮಾರ್ಕ್ಸ್ ಇರುತ್ತಾ ಅಂತ. ನನಗೆ ತಿಳಿದಾಗೆ 100 ಮಾರ್ಕ್ಸೇ ಇರುತ್ತೆ. 100 ಮಾರ್ಕ್ಸ್ಗೆ ಒಂದು GK, ಇನ್ನೊಂದು 100 ಮಾರ್ಕ್ಸ್ಗೆ ಕನ್ನಡ ಅಥವಾ ಇಂಗ್ಲೀಷ್, ಇವೆರಡರಲ್ಲಿ ಒಂದನ್ನು ಬರೆಯುವಂಥದ್ದು. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಕ್ಲಿಯರ್ ಇದ್ದರೆ ಒಂದು ಮೆಸೇಜ್ ಮಾಡಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು, ಇಲ್ಲಿ Samarth Academy class ಕೇಳ್ತಾ ಇರ್ತಕ್ಕಂಥವ್ರು ಟ್ರೂ ಅಂತ ಒಂದು ಪೋಲ್ ಮಾಡಿ. ಓಕೆ, ಇತ್ತೀಚಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅದು 2017-18ರಿಂದ ಪ್ರಾರಂಭ ಆಯಿತು ಸಾಮಾನ್ಯ ಕನ್ನಡದಲ್ಲಿ. ಆದರೆ ಇತ್ತೀಚೆಗೆ 35ರಲ್ಲಿ 2 ರೀಸೆಂಟ್ ನಡೆದಂಥ, ಕಳೆದ ಭಾನುವಾರ ನಡೆದಂಥ PDO ನಾನ್ HK ಎಕ್ಸಾಮಲ್ಲಿ 3 ಪ್ರಶ್ನೆಗಳನ್ನ ಕೇಳಿದರು. ಹಾಗಾಗಿ ತುಂಬ ಜನ ಕೇಳ್ತಾ ಇದ್ರಿ, ಭಾಷೆ ಮತ್ತು ಭಾಷಾ ವಿಜ್ಞಾನದಲ್ಲಿ ಬರುವಂಥ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸದ ಬಗ್ಗೆ ತರಗತಿ ಮಾಡಿ ಅಂತ. ಆ ತರಗತಿಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ಕೆಲವೊಂದು ಮಾಹಿತಿ ಕೊಡ್ತೀನಿ. ನೀವು ಭಾಷೆ ಮತ್ತು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇರೋರು, ಭಾಷೆ ಅಂದ್ರೆ ಏನು, ಬ್ಲಾಕ್ ಅಂಡ್ ಟ್ರೈಗರ್ ಇರ್ಬೋದು, ಸ್ಟುಟ್ವಾಂಟ್ ಇರ್ಬೋದು, ಅಥವಾ ಇತರೆ ಭಾಷಾ ವಿಜ್ಞಾನಿಗಳ ವ್ಯಾಖ್ಯಾನಗಳನ್ನು ಓದ್ಕೋಬೇಕು. ಭಾಷೆಯ ಹುಟ್ಟಿನ ಬಗ್ಗೆ ಅನುಕರಣ ಸಿದ್ಧಾಂತ, ಅನುರಣನ ಸಿದ್ಧಾಂತ, ಈ ರೀತಿ ಸಿದ್ಧಾಂತಗಳನ್ನ ಓದ್ಕೋಬೇಕು. ಭಾಷಾ ವಿಜ್ಞಾನ ಅಂದ್ರೇನು ಮತ್ತು ಜಗತ್ತಿನ ಭಾಷೆಗಳನ್ನ ಹೇಗೆ ವರ್ಗೀಕರಣ ಮಾಡ್ತಾರೆ, ದ್ರಾವಿಡ ಭಾಷಾ ವರ್ಗದ ಬಗ್ಗೆ ಓದ್ಕೋಬೇಕು. ಕನ್ನಡ ಭಾಷೆ ಪ್ರಾಚೀನತೆ, ಲಿಪಿ, ಕನ್ನಡ ಭಾಷೆಯ ಅವಸ್ಥಾಂತರಗಳು, ಉಪಭಾಷೆ, ಭಾಷಾ ವಿಜ್ಞಾನಿಗಳು ಮತ್ತು ಅವರ ಕೃತಿಗಳು, ಇಷ್ಟನ್ನು ಓದ್ಕೋಬೇಕು. ಇವತ್ತು ನಾನು ಕ್ಲಾಸ್ ಪ್ರಾರಂಭ ಮಾಡ್ತಾ ಇರೋದು ಭಾಷೆಯ ಬೆಳವಣಿಗೆ. ಯಾವುದೇ ಒಂದು ಭಾಷೆ ಮೊದಲು ಪ್ರಾರಂಭದಲ್ಲಿದ್ದಾಗೆ ದಿನ ಕಳೆದಂತೆ ದಿನ ಕಳೆದಂತೆ ಇರಲ್ಲ, ಬದಲಾವಣೆ ಆಗ್ತಾ ಇರುತ್ತೆ. ಆ ಬದಲಾವಣೆ ಎರಡು ರೀತಿ ಕಂಡುಬರುತ್ತೆ. ಒಂದು ಧ್ವನಿಯಲ್ಲಿ ವ್ಯತ್ಯಾಸ ಆಗುತ್ತೆ, ಇನ್ನೊಂದು ಅರ್ಥದಲ್ಲಿ ವ್ಯತ್ಯಾಸ ಆಗುತ್ತೆ. ನಿಮಗೆ ಧ್ವನಿ ವ್ಯತ್ಯಾಸ ಅಂದ್ರೇನು, ಅರ್ಥ ವ್ಯತ್ಯಾಸ ಅಂದರೆ ಏನು? ಧ್ವನಿ ವ್ಯತ್ಯಾಸ ಉದಾಹರಣೆಗೆ ವೀರರಾಜಪೇಟೆ ಅಂತ ಒಂದು ಪದ ಇದೆ, ಬಳಕೆನಲ್ಲಿ ವಿರಾಜಪೇಟೆ ಅಂತ ಆಗಿದೆ. ಅರಸಿಯ ಕೆರೆ ಅಂತ ಇರುತ್ತೆ, ಅರಸಿ ಕೆರೆ ಅಂತ ಆಗಿರುತ್ತೆ. ಮಹಾಸತಿ ಅಂತ ಇದೆ, ಮಾಸ್ತಿ ಆಗಿರುತ್ತೆ. ಇಲ್ಲಿ ಆಗಿರುವಂಥದ್ದು ಧ್ವನಿ ವ್ಯತ್ಯಾಸ. ಧ್ವನಿ ಅಂದರೆ ನೀವು ಅಕ್ಷರ ಅಂತ ಭಾವಿಸ್ಬೇಕು, ಅಕ್ಷರದ ಲಿಪಿ ಅಂತ ಭಾವಿಸ್ಬೇಕು. ವೀರರಾಜಪೇಟೆ, ವಿರಾಜಪೇಟೆ ಅರ್ಥದಲ್ಲಿ ಏನು ವ್ಯತ್ಯಾಸ ಆಗಿಲ್ಲ. ಅರಸಿಯ ಕೆರೆ, ಅರಸಿ ಕೆರೆ ಅರ್ಥದಲ್ಲಿ ವ್ಯತ್ಯಾಸ ಆಗಿಲ್ಲ. ಮಹಾಸತಿ, ಮಾಸ್ತಿ ಅರ್ಥದಲ್ಲಿ ವ್ಯತ್ಯಾಸ ಆಗಿಲ್ಲ. ಕೇವಲ ಧ್ವನಿಯಲ್ಲಿ ಮಾತ್ರ ವ್ಯತ್ಯಾಸ ಆಗಿರುವಂಥದ್ದು. ಎರಡನೇದು ಅರ್ಥ ವ್ಯತ್ಯಾಸ. ಅಮ್ಮ ಅನ್ನುವಂಥ ಪದ ಹಳಗನ್ನಡದಲ್ಲೂ ಇತ್ತು, ಹೊಸಗನ್ನಡದಲ್ಲೂ ಇದೆ. ಹಳಗನ್ನಡದಲ್ಲಿ ತಂದೆ ಅಂತ ಅರ್ಥ ಇದ್ರೆ ಹೊಸಗನ್ನಡದಲ್ಲಿ ತಾಯಿ ಅಂತ ಅರ್ಥ ಪಡ್ಕೊಂಡಿದೆ. ಇಲ್ಲಿ ಧ್ವನಿನಲ್ಲಿ ಅಂದ್ರೆ ಅಕ್ಷರದಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ, ಕೇವಲ ಅರ್ಥದಲ್ಲಿ ಮಾತ್ರ ಆಗಿರುವಂಥ ವ್ಯತ್ಯಾಸ. ಇದನ್ನ ಅರ್ಥ ವ್ಯತ್ಯಾಸ ಅಂತ ಕರಿತೀವಿ. ಸೀರೆ ಅನ್ನುವಂಥ ಪದ ಹಳಗನ್ನಡದಲ್ಲೂ ಇತ್ತು, ಹೊಸಗನ್ನಡದಲ್ಲೂ ಇದೆ. ಹಳಗನ್ನಡದಲ್ಲಿ ಸೀರೆ ಅಂದ್ರೆ ವಸ್ತ್ರ ಅಂತ, ಬಟ್ಟೆ ಅಂತ. ಎಲ್ಲಾ ಬಟ್ಟೆಗಳು ಸೀರೆ ಅಂತಾನೆ ಕರಿತಾ ಇದ್ರು. ಅದು ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಧರಿಸುವಂತ ಎಲ್ಲ ಬಟ್ಟೆಗಳು ವಸ್ತ್ರ. ಆದರೆ ಹೊಸಗನ್ನಡದಲ್ಲಿ ಕೇವಲ ಸ್ತ್ರೀಯರು ಧರಿಸುವಂತ ಉಡುಪಿಗೆ ಮಾತ್ರ ಆ ಸೀರೆ ಅನ್ನುವಂಥ ಪದ ಬಳಕೆಗೆ ಆಯಿತು. ಇದನ್ನ ಅರ್ಥದಲ್ಲೇ ಆಗಿರ್ತಕ್ಕಂಥ ವ್ಯತ್ಯಾಸ ಅಂತ ನಾವು ಗುರುತಿಸ್ತೀವಿ. ನಿಮಗೇನು ಇತ್ತೀಚೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನ ಕೊಡ್ತಾ ಇದ್ದಾರಲ್ಲ, ಆ ಪ್ರಶ್ನೆಗಳನ್ನ ನೀವು ಕರೆಕ್ಟಾಗಿ ಮಾಡಬೇಕು ಅಂದ್ರೆ ನಿಮಗೆ ಭಾಷೆ ಅಂದ್ರೇನು, ಎರಡನೇದು ಭಾಷೆಯ ಬೆಳವಣಿಗೆ ಅಂದ್ರೆ ಏನು. ಪರಸ್ಪರ ಸಂವಹನಕ್ಕೋಸ್ಕರ ಉಟ್ಕೊಂಡಂಥ ಒಂದು ವ್ಯವಸ್ಥೆ ಭಾಷೆ. ಆ ಭಾಷೆ ಹುಟ್ಟಿದಾಗ ಇದ್ದಾಗೆ ಬೆಳವಣಿಗೆ ಹೊಂತ ಇದ್ದಾಗ ಇರಲ್ಲ, ಬದಲಾವಣೆ ಆಗುತ್ತೆ. ಉದಾಹರಣೆಗೆ ಕನ್ನಡ ಭಾಷೆ 2000 ವರ್ಷಗಳ ಇತಿಹಾಸ ಇದೆ. 2000 ವರ್ಷಗಳ ಹಿಂದೆ ಹುಟ್ಕೊಂಡಂಥ ಭಾಷೆ ಆಗ ಹೇಗಿತ್ತು, ಇವಾಗ ಆಗಿಲ್ಲ. ಅದರಲ್ಲಿ ಬದಲಾವಣೆಗಳಾಗಿರ್ತವೆ. ಅದು ಬದಲಾವಣೆ, ಅದನ್ನೇ ನಾವು ಬೆಳವಣಿಗೆ ಅಂತ ಕರಿತೀವಿ. ಆ ಬೆಳವಣಿಗೆ ಧ್ವನಿನಲ್ಲಾಗಿರುತ್ತೆ ಮತ್ತೆ ಅರ್ಥದಲ್ಲಾಗಿರುತ್ತೆ. ಧ್ವನಿ ಅಂದರೆ ಅಕ್ಷರದಲ್ಲಿ ಆಗುವಂಥ ವ್ಯತ್ಯಾಸ, ಅರ್ಥದಲ್ಲಿ ವ್ಯತ್ಯಾಸ ಆಗಿರಲ್ಲ. ಅರ್ಥ ವ್ಯತ್ಯಾಸ ಅಂದರೆ ಧ್ವನಿನಲ್ಲಿ ಅಥವಾ ಅಕ್ಷರದಲ್ಲಿ ಯಾವುದೇ ವ್ಯತ್ಯಾಸ ಆಗಿರಲ್ಲ, ಅರ್ಥದಲ್ಲಿ ವ್ಯತ್ಯಾಸ ಆಗಿರುತ್ತೆ. ಅದಕ್ಕೆ ನಾನು ನಿಮಗೆ ಈ ಸ್ಲೈಡ್ನ ತೋರಿಸ್ತಾ ಇದ್ದೀನಿ, ಇದನ್ನೇ ಎಕ್ಸ್ಪ್ಲೈನ್ ನಾನು ಮಾಡಿದ್ದೀನಿ, ಇದು ನಿಮ್ಮ ಗಮನದಲ್ಲಿರಲಿ. ಇದನ್ನು ನೀವು ಬೇಕಾದ್ರೆ ಬರ್ಕೊಳ್ಳಿ ಅಥವಾ ಕ್ಲಾಸ್ ಆದಮೇಲೆ ಸಮರ್ಥ ಅಕಾಡೆಮಿನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಧ್ವನಿ ವ್ಯತ್ಯಾಸದಲ್ಲಿ ಮಿತವ್ಯಯಾಸಕ್ತಿ, ಸ್ವರ ಪ್ರಾರಂಭ, ಅವಧಾರಣೆ, ಪರಿಹಾರ ದೀರ್ಘ, ರೂಪಸಾಮ್ಯ, ಸಮರೂಪಧಾರಣೆ, ಅಕ್ಷರ ಪಲ್ಲಟ, ಏಕವರ್ಣಲೋಪ, ಪುನರುಕ್ತಿ ಅಥವಾ ದ್ವಿರುಕ್ತಿ, ತಪ್ಪು ಸಾಹಚರ್ಯ, ಅಂತ್ಯಾಕ್ಷರ ಲೋಪ, ಪದಮಧ್ಯಾಕ್ಷರ ಲೋಪ, ಆದಿಸ್ವರ ಲೋಪ, ಸ್ವರಭಕ್ತಿ, ಧ್ವನಿ ಜಾರು, ಈ ರೀತಿ ಹಲವಾರು ಬಗೆಗಳು ಬರ್ತವೆ. ಇವುಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅರ್ಥದಲ್ಲಿ ಸೌಮ್ಯೋಕ್ತಿ, ವ್ಯಂಗ್ಯೋಕ್ತಿ, ಅತಿಶಯೋಕ್ತಿ, ಅಲಂಕಾರಿಕ ಭಾಷೆ, ಅರ್ಥ ವಿಕಾಸ, ಅರ್ಥ ಸಂಕೋಚ, ಉತ್ತಮಾರ್ಥ, ಹೀನಾರ್ಥ, ಅರ್ಥಾಂತರ, ಪರಿಸರಾರ್ಥ, ಮೌಲ್ಯ, ಇಷ್ಟು ಬಗೆ ಕಂಡು ಬರ್ತವೆ. ನಿಮಗೆ ಗೊತ್ತಿದೆ, ರೀಸೆಂಟ್ ನಡೆದಂಥ PDO ಎಕ್ಸಾಮಲ್ಲಿ ವ್ಯಂಗ್ಯೋಕ್ತಿ ಬಗ್ಗೆ ಕೊಟ್ಟಿದ್ರು, ಅರ್ಥ ವಿಕಾಸದ ಬಗ್ಗೆ ಕೊಟ್ಟಿದ್ರು, ಅರ್ಥ ಸಂಕೋಚದ ಬಗ್ಗೆ ಕೊಟ್ಟಿದ್ರು. FDAನಲ್ಲಿ ಒಂದ್ಸರಿ ಅಕ್ಷರ ಪಲ್ಲಟದ ಬಗ್ಗೆ ಕೊಟ್ಟಿದ್ದಾರೆ. ಲಾಸ್ಟು VA ಎಕ್ಸಾಮಲ್ಲಿ ಸೌಮ್ಯೋಕ್ತಿ ಬಗ್ಗೆ ಕೊಟ್ಟಿದ್ದಾರೆ. ಈ ಟಾಪಿಕ್ಕು ನಿಮಗೆ ಪ್ರಾರಂಭದಲ್ಲಿ ನೋಡಿದಾಗ ಕಠಿಣ ಅಂತ ಅನ್ಸುತ್ತೆ. ಒಂದು ಸಲ ಓದ್ಕೊಂಡ್ರೆ ಅಥವಾ ಒಂದು ಸಲ ಕ್ಲಾಸ್ ಕೇಳ್ಕೊಂಡ್ರೆ ತುಂಬ ಸರಳವಾಗಿ ಆನ್ಸರ್ನ ಮಾಡ್ಬೋದು. ಇವತ್ತು ನಾನು ಕ್ಲಾಸ್ ತಗೊಳ್ತಾ ಇರೋದು ಅರ್ಥ ವಿಕಾಸ, ಅರ್ಥ ಸಂಕೋಚ. ಅಂದರೆ ಭಾಷೆ, ಭಾಷೆಯ ಬೆಳವಣಿಗೆ, ಆ ಭಾಷೆಯ ಬೆಳವಣಿಗೆಯಲ್ಲಿ ಧ್ವನಿ ವ್ಯತ್ಯಾಸ, ಅರ್ಥ ವ್ಯತ್ಯಾಸ. ಆ ಅರ್ಥ ವ್ಯತ್ಯಾಸದಲ್ಲಿ ಹಲವಾರು ಬಗೆ ಇದೆ. ಒಂದು ಅರ್ಥ ವಿಕಾಸ, ಇನ್ನೊಂದು ಅರ್ಥ ಸಂಕೋಚ. ಇವತ್ತಿನ ತರಗತಿ ಇವೆಲ್ಲವನ್ನು ನಿಮಗೆ ಕ್ಲಾಸ್ ಬೇಕು ಅಂದರೆ ನಾನು ಮಾಡಿಕೊಡ್ತೀನಿ.
ನಾನೇ ವಿಡಿಯೋ ಆಫ್ ಮಾಡಿದ್ದೀನಿ, ಉದ್ದೇಶಪೂರ್ವಕವಾಗಿ ವಿಡಿಯೋ ಆಫ್ ಮಾಡಿದ್ದೀನಿ. ಉದ್ದೇಶಪೂರ್ವಕವಾಗಿ ವಿಡಿಯೋನ ಆಫ್ ಮಾಡಿದ್ದೀನಿ. ಓಕೆ, ಹಾಗಾದರೆ ರೀಸೆಂಟಾಗಿ ಕಳೆದ ಭಾನುವಾರ ಒಂದು PDO exam ನಡೀತು. ಆ PDO ಎಕ್ಸಾಮಲ್ಲಿ ಒಂದು ಕ್ವಶನ್ ಕೊಟ್ಟಿದ್ರು. ಚೊಂಬು ಶಬ್ದವನ್ನು ಬಿಡಿಸಿದರೆ ಚೆನ್ ಪ್ಲಸ್ ಪೊನ್ ಚೆಂಬೋನ್ ಚೊಂಬು ಆಗುತ್ತದೆ. ಇಲ್ಲಿ ಬರುವ ಚೆನ್ ಮೂಲಾರ್ಥ ಯಾವುದು ಅಂತ ಪ್ರಶ್ನೆ ಕೇಳಿದ್ರು. ಇದು ಅಷ್ಟೇ ತುಂಬಾ ಸರಳವಾದಂಥ ವಿಚಾರ. ಭಾಷಾ ವಿಜ್ಞಾನದಲ್ಲಿ, ಭಾಷೆಯ ಬೆಳವಣಿಗೆಯಲ್ಲಿ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸದಲ್ಲಿ ಬರುವಂಥದ್ದು. ಇದು ಅರ್ಥ ವ್ಯತ್ಯಾಸಕ್ಕೆ ಸಂಬಂಧಪಟ್ಟಂತ ಟಾಪಿಕ್. ಕೆಂಪು ಇದಕ್ಕೆ ಸರಿಯಾದಂಥ ಉತ್ತರ. ಅದೇ PDO ಎಕ್ಸಾಮಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದ್ರು. ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು, ಈಗ ಒಟ್ಟು ಆಯಿಲ್ ಅಂದ್ರೆ ಈಗ ಒಟ್ಟು ಆಯಿಲ್ ಎಂಬರ್ಥದಲ್ಲಿ ಬಳಕೆಯಾಗುತ್ತಿದೆ. ಇದನ್ನು ಡ್ಯಾಶ್ ಎನ್ನಬಹುದು ಅಂತ. ಅಲ್ಲಿ ಆಯಿಲ್ ಅಂತ ಇಂಗ್ಲಿಷ್ ಪದ ಬಳಸಿದ್ದಾರೆ. ಅಂದ್ರೆ ಎಲ್ಲ ಕಡೆ ಎಣ್ಣೆ ಅನ್ನೋದನ್ನ ಬಳಸ್ತಾ ಇದೀವಿ. ಇದು ಅರ್ಥಾಂತರ, ಅರ್ಥ ವಿಕಾಸ, ಉತ್ತಮಾರ್ಥ ಪ್ರಾಪ್ತಿ, ಅರ್ಥ ಸಂಕೋಚ. ಪ್ರಶ್ನೆ ಕಷ್ಟ ಅಂತ ಅನ್ಸುತ್ತೆ, ಆದ್ರೆ ಟಾಪಿಕ್ ತುಂಬಾ ಈಸಿ ಇದೆ. ಸಮರ್ಥ ಅಕಾಡೆಮಿಲಿ ಕ್ಲಾಸ್ ಕೇಳ್ತಾ ಇರೋರು ಎಲ್ಲರೂ ಪೋಲ್ ಅಟೆಂಡ್ ಮಾಡಿ. ಲೀಡರ್ ಬೋರ್ಡ್ ತೋರಿಸುತ್ತೆ, ಇಲ್ಲ ಅಂದ್ರೆ ಲೀಡರ್ ಬೋರ್ಡ್ನ ತೋರಿಸಲ್ಲ. ಅರ್ಥ ವಿಕಾಸ ಈ ತರಗತಿಯನ್ನು ನಾನಿವತ್ತು ನಿಮಗೆ ಮಾಡ್ತಾ ಇದ್ದೀನಿ. ಇನ್ನೊಂದು ಪ್ರಶ್ನೆ ಕೇಳಿದ್ರು PDOನಲ್ಲಿ, ನೀನು ಬಿಡು ಮಹಾನ್ ಬೃಹಸ್ಪತಿ ಎಂಬ ವಾಕ್ಯದಲ್ಲಿ ಬೃಹಸ್ಪತಿ ಪದಕ್ಕಿರುವುದು ಉತ್ತಮಾರ್ಥ, ವಾಚ್ಯಾರ್ಥ, ವ್ಯಂಗ್ಯಾರ್ಥ, ಮೇಲಿನ ಯಾವುದೂ ಅಲ್ಲ. ಧ್ವನಿ ವ್ಯತ್ಯಾಸ, ಅರ್ಥ ವ್ಯತ್ಯಾಸ, ಅರ್ಥ ವ್ಯತ್ಯಾಸದಲ್ಲಿ ಬರುವಂಥದ್ದು. ಬೃಹಸ್ಪತಿ ಅಂದರೆ ಬುದ್ಧಿವಂತ, ತಿಳಿದವರು, ಎಲ್ಲವನ್ನ ತಿಳಿದಿರ್ತಕ್ಕಂಥವ್ರು, ಮಹಾನ್ ಜ್ಞಾನಿ ಅಂತ ಅರ್ಥ ಇದ್ದಿದ್ದು. ಆದರೆ ಪ್ರಸ್ತುತ ಇದು ದಡ್ಡ, ಏನು ತಿಳಿದೇ ಇರ್ತಕ್ಕಂಥವನು, ತಿಳಿದೇ ಇರ್ತಕ್ಕಂಥವಳು ಅನ್ನುವ ಅರ್ಥದಲ್ಲಿ ಬಳಕೆ ಆಗ್ತಾದೆ, ವ್ಯಂಗ್ಯಾರ್ಥ.
ಇವು PDO ಎಕ್ಸಾಮಲ್ಲಿ ಕೇಳಿದಂಥ ಪ್ರಶ್ನೆಗಳು. ಅದೇ ರೀಸೆಂಟಾಗಿ ಇನ್ನೊಂದು VA exam ನಡೀತು. ತೀರಿಕೊಂಡವರನ್ನು ಕೈಲಾಸವಾಸಿಯಾಗು ಎನ್ನುವುದು ಭಾಷಿಕ ಬೆಳವಣಿಗೆಯ ಪರಿಭಾಷೆಯಲ್ಲಿ ಈ ಮುಂದಿನಂತೆ ಪರಿಗಣಿಸುತ್ತಾರೆ ಅಥವಾ ಗುರುತಿಸುತ್ತಾರೆ. ನಾನು ನಿಮಗೆ ಹೇಳಿದೆ ಭಾಷಿಕ ಬೆಳವಣಿಗೆ ಅಥವಾ ಭಾಷಾ ಬೆಳವಣಿಗೆ. ಇಲ್ಲಿ ಸತ್ತೋದಾಗ ಸತ್ತೋದ್ರು ಅಂತ ಹೇಳಲ್ಲ, ಕೈಲಾಸವಾಸಿಯಾದರು ಅಂತ ಹೇಳ್ತಾರೆ. ಇದು ಸೌಮ್ಯೋಕ್ತಿ, ವ್ಯಂಗ್ಯೋಕ್ತಿ, ವಕ್ರೋಕ್ತಿ, ಸ್ವಭಾವೋಕ್ತಿ. ನಾನು ನಿಮಗೆ ಆವಾಗಲೇ ತೋರಿಸ್ದೆ ಧ್ವನಿ ವ್ಯತ್ಯಾಸದ ಲಿಸ್ಟು ಯಾವ್ಯಾವ್ದು ಬರುತ್ತೆ, ಅರ್ಥ ವ್ಯತ್ಯಾಸದ ಲಿಸ್ಟು ಯಾವ್ಯಾವ್ದು ಬರುತ್ತೆ ಅಂತ. ಆ ಧ್ವನಿ ವ್ಯತ್ಯಾಸ ಮತ್ತು ಅರ್ಥ ವ್ಯತ್ಯಾಸದ ಲಿಸ್ಟ್ಗಳನ್ನ ನೋಡಿದ್ರೆ ನೀವು ಗ್ರಹಿಸಬಹುದು. ಇದಕ್ಕೆ ಉತ್ತರ ಸೌಮ್ಯೋಕ್ತಿ. ನೀವೆಲ್ಲರೂ PDO ಮತ್ತು VA ಎಕ್ಸಾಮ್ನ ಬರೆದಿದ್ರಿ. ಈ PDO ಮತ್ತು VA ಎಕ್ಸಾಮಲ್ಲಿ ಈ ಪ್ರಶ್ನೆಗಳನ್ನೆಲ್ಲರೂ ಅಟೆಂಡ್ ಮಾಡಿದ್ರ ನೋಡಿ. FDA 2017-18ರಲ್ಲಿ ಎರಡು ಪ್ರಶ್ನೆ ಕೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ನಮಗೆ ಓಲ್ಡ್ ಕ್ವಶನ್ ಪೇಪರ್ ಎಷ್ಟು ಮುಖ್ಯ ಅಂದರೆ ನೋಡಿ, ಇಲ್ಲಿ FDA 2018 ಪ್ರಶ್ನೆ ಪತ್ರಿಕೆನ ನೀವೇನಾರು ನೋಡ್ಕೊಂಡಿದ್ದೀರ, ಮೊನ್ನೆ ನಡೆದಂಥ PDO ಎಕ್ಸಾಮಲ್ಲಿ ಆನ್ಸರ್ ಮಾಡ್ಬೋದಿತ್ತು. ಡ್ಯಾಶ್ ಅರ್ಥ ಸಂಕೋಚಗೊಂಡಿರುವುದಕ್ಕೆ ಉದಾಹರಣೆ ಅಲ್ಲ ಅಂತ. ಅಣಕ, ಕಬ್ಬಿಣ, ಎಣ್ಣೆ, ಮೀನ್. ಇಲ್ಲಿ ಎಣ್ಣೆ ಅನ್ನೋದು ಅರ್ಥ ಸಂಕೋಚ ಆಗಿಲ್ಲ, ಅರ್ಥ ವಿಕಾಸ ಆಗಿದೆ. ಅರ್ಥ ಸಂಕೋಚ ಅಂದ್ರೇನು, ಅರ್ಥ ವಿಕಾಸ ಅಂದ್ರೇನು ಅಂತ ನಾನು ಹೇಳ್ತೀನಿ. ಓಲ್ಡ್ ಕ್ವಶನ್ ಪೇಪರ್ನ ನೋಡಿಕೊಂಡ್ರೆ ನಿಮಗೆ ಅದು ತುಂಬ ಉಪಯುಕ್ತ ಆಗುತ್ತೆ. ಎಲ್ಲರೂ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಸಾಧ್ಯ ಆದಷ್ಟು ಬಳಸ್ಕೊಳ್ಳಿ. ಇನ್ನು ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಯಲ್ಲೆಲ್ಲ ಕ್ವಶನ್ಗಳನ್ನ ಕೇಳಿದ್ದಾರೆ, ಅವನ್ನೆಲ್ಲ ನಾನು ಆಮೇಲೆ ಡಿಸ್ಕಷನ್ ಮಾಡ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಒಂದು ಅರ್ಥ ವಿಕಾಸ. ಅರ್ಥ ವಿಕಾಸ ಅರ್ಥ ವಿಕಾಸ ಎಂದರೇನು ಅಂತ ನೋಟ್ ಮಾಡಿಕೊಂಡು, ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಸೀಮಿತವಾದಂಥ ಅರ್ಥವನ್ನು ಹೊಂದಿದ್ದು ನಂತರ ವಿಶಾಲವಾದ ಅರ್ಥವನ್ನು ಹೊಂದುವುದು. ಇದನ್ನ ಅರ್ಥ ವಿಕಾಸ ಅಂತ ಕರಿತೀವಿ. ಅರ್ಥ ವಿಕಾಸ. ಈ ಭಾಷಾ ಬೆಳವಣಿಗೆನಲ್ಲಿ ಧ್ವನಿ ವ್ಯತ್ಯಾಸ ಮತ್ತೆ ಅರ್ಥ ವ್ಯತ್ಯಾಸದ ಪರಿಕಲ್ಪನೆಗಳು ಬರ್ತಾವಲ್ಲ, ಆ ಶೀರ್ಷಿಕೆಗಳಲ್ಲಿ ಅದನ್ನ ನಾವು ಗುರುತಿಸ್ಬೋದು. ಅರ್ಥ ವಿಕಾಸ, ಅರ್ಥ ಸಂಕೋಚ, ಉತ್ತಮಾರ್ಥ, ಕೀಳಾರ್ಥ, ಅಕ್ಷರ ಪಲ್ಲಟ, ಸೌಮ್ಯೋಕ್ತಿ, ವ್ಯಂಗ್ಯೋಕ್ತಿ, ಈ ರೀತಿ. ಈ ಕ್ಲಾಸ್ ಎಲ್ಲ ಆದಮೇಲೆ ನಿಮಗೆ ಅದು ಗೊತ್ತಾಗುತ್ತೆ. ಬರ್ಕೊಂಡ್ರೆ ಅರ್ಥ ವಿಕಾಸ ಅಂದರೆ ಭಾಷೆಯ ಪ್ರಾರಂಭದಲ್ಲಿ ಅಥವಾ ಒಂದು ಹಂತದಲ್ಲಿ ಸೀಮಿತವಾದ ಅರ್ಥವನ್ನು ಹೊಂದಿದ್ದು ನಂತರ ಅದು ವಿಶಾಲವಾದ ಅರ್ಥವನ್ನ ಹೊಂದೋದಕ್ಕೆ ಅರ್ಥ ವಿಕಾಸ ಅಂತ ಕರಿತೀವಿ. ಈಗ ಉದಾಹರಣೆಗೆ ಎಣ್ಣೆ ಅಂತ ಒಂದು ಪದ ಇದೆ, ಇದು ಅರ್ಥ ವಿಕಾಸಕ್ಕೆ ಉದಾಹರಣೆ. ಓಲೆ ಅಂತ ಇನ್ನೊಂದು ಪದ ಇದೆ, ಅರ್ಥ ವಿಕಾಸಕ್ಕೆ ಉದಾಹರಣೆ. ಚೊಂಬು ಅಂತ ಇನ್ನೊಂದು ಪದ ಇದೆ, ಅರ್ಥ ವಿಕಾಸಕ್ಕೆ ಉದಾಹರಣೆ. ಈಗ ನೀವಿಲ್ಲಿ ಎಣ್ಣೆ ಈ ಪದ ಬಿಡಿಸಿ ಬರ್ಕೊಂಡ್ರೆ ಎಳ್ ಪ್ಲಸ್ ನೆಯ್, ನೆಯ್ ಅಂದರೆ ಜಿಡ್ಡು, ಎಳ್ಳಂದರೆ ಎಳ್ಳು ಅಂತೀವಲ್ಲ ಧಾನ್ಯ ಒಂದು ಎಳ್ಳು, ಎಳ್ಳಿನಿಂದ ಮಾಡಿರ್ತಕ್ಕಂಥದ್ದು ಎಣ್ಣೆ. ಕೇವಲ ಎಳ್ಳಿನಿಂದ ಮಾಡಿರ್ತಕ್ಕಂಥದ್ದು ಅಂದರೆ ಎಳ್ಳು ಅನ್ನುವಂಥದ್ದು ಒಂದು ಧಾನ್ಯ, ಅದರಲ್ಲಿ ಬರುವಂಥ ಜಿಡ್ಡು, ಆ ವಸ್ತುವನ್ನ ನಾವು ಎಣ್ಣೆ ಅಂತ ಕರಿತೀವಿ. ಎಣ್ಣೆ ಅಂದರೆ ಕೇವಲ ಎಳ್ಳಿನಿಂದ ಮಾಡಿರ್ತಕ್ಕಂಥದ್ದು. ಆದರೆ ದಿನ ಕಳೆದಂತೆ ನಿಮಗೆ ಗೊತ್ತಿದೆ, ತೆಂಗಿನಕಾಯಿ ಎಣ್ಣೆ, ಶೇಂಗಾ ಬೀಜದ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಕೈ ಎಣ್ಣೆ, ಒಳ್ಳೆಣ್ಣೆ, ಈ ಥರ ಹಲವಾರು ಪದಗಳು ಉತ್ಪತ್ತಿ ಆಗ್ತವೆ. ಅಂದರೆ ಕೇವಲ ಎಳ್ಳಿನಿಂದ ಮಾಡಿದ ಮಾತ್ರ ಎಣ್ಣೆ ಅಂತ ಕರಿಬೇಕಿತ್ತು. ನಾವು ತೆಂಗಿನಕಾಯಿ ಜಿಡ್ಡಿಂದ ಮಾಡಿರೋದಕ್ಕೂ ತೆಂಗಿನ ಎಣ್ಣೆ ಅಂತ ಮಾಡ್ಕೊಂಡು, ಈಗ ಉದಾಹರಣೆಗೆ ಇಲ್ಲಿ ತೆಂಗಿನಕಾಯಿ ಎಣ್ಣೆ ಅಂತ ಪದ ಬರುತ್ತಲ್ವಾ? ಇಲ್ಲಿ ನೋಡಿ, ಎಣ್ಣೆ ಅನ್ನೋದ್ರಲ್ಲಿ ಎಳ್ಳು ಪ್ಲಸ್ ನೇಯ್, ಎಳ್ಳು ಅನ್ನೋದಿದೆ ಅಂದ್ರೆ ಇದು ಅರ್ಥ ವಿಸ್ತಾರ ಆಗ್ತಾ ಹೋಯ್ತು. ಎಣ್ಣೆ ಅನ್ನುವಂಥದ್ದು ಮೊದಲು ಮೂಲ ಅರ್ಥ ಇದ್ದಿದ್ದು ಕೇವಲ ಎಳ್ಳಿನಿಂದ ಮಾಡಿರ್ತಕ್ಕಂಥದ್ದು. ನಂತರ ಅದು ತೆಂಗಿನಕಾಯಿ ಎಣ್ಣೆ, ಉಳ್ಳೆಣ್ಣೆ, ಕೈ ಎಣ್ಣೆ, ಈ ಥರ ಪ್ರಾದೇಶಿಕ ಉಪಭಾಷೆಗಳಲ್ಲಿ ಬೇರೆ ಬೇರೆ ಬಳಸ್ತಾರೆ. ಬೇರೆ ಬೇರೆ ಯಾವ್ಯಾವ ಪದ ಬಳಸ್ತಾರೆ, ಇದನ್ನ ನಾವು ಅರ್ಥ ವಿಸ್ತಾರ ಅಂತ ಕರಿತೀವಿ. ಇನ್ನೊಂದು ಪದ ಓಲೆ. ಓಲೆ ಇದರ ಅರ್ಥ ಮೂಲದಲ್ಲಿ ಮೊದಲು ಪ್ರಾರಂಭದಲ್ಲಿ ಬೆಂಡಿನಿಂದ ಯಾವುದು ಸುರುಳಿ ಆಕಾರದ ಕಿವಿಯ ಆಭರಣ, ಅಂದ್ರೆ ಎಲೆಯಿಂದ ಮಾಡಿದ ಮಾತ್ರ. ಈಗ ಉದಾಹರಣೆಗೆ ನೋಡಿ, ಬೆಂಡೋಲೆ ಅಂತ ಹೇಳ್ತೀವಲ್ಲ, ಇದು ಕರೆಕ್ಟ್, ಅಂದ್ರೆ ಎಲೆಯಿಂದ ಮಾಡಿರ್ತಕ್ಕಂಥದ್ದು ಅಂತ. ಆದರೆ ಈಗ ಓಲೆ ಅಂದ್ರೆ ಚಿನ್ನದೋಲೆ, ವಜ್ರದೋಲೆ ಅಂತ ಪದ ಬಳಕೆ ಆಗ್ತಾ ಇದೆ ಅಲ್ವಾ? ಅದ್ರ ಜೊತೆ ಇನ್ನೂ ಸುತ್ತೋಲೆ ಅನ್ನೋದ್ರಲ್ಲೂ ಓಲೆ ಅನ್ನುವಂಥ ಪದ ಬಳಕೆ ಆಗ್ತಾ ಇದೆ. ನಿಮಗೆ ಒಂದು ಗೊತ್ತಿರಬೇಕು, ಮೂಲದಲ್ಲಿ ಓಲೆ ಅಂದ್ರೆ ಬೆಂಡೋಲೆ, ಎಲೆಯಿಂದ ಮಾಡಿದ್ದು, ಸುರುಳಿ ಆಕಾರದಲ್ಲಿರುತ್ತಲ್ಲ ಅದು ಮಾತ್ರ, ಅದಕ್ಕೆ ಮಾತ್ರ ಓಲೆ ಅಂತ ಇದೆ. ಈಗ ಚಿನ್ನದಿಂದ ಮಾಡಿದ್ರು ಚಿನ್ನದ ಓಲೆ, ವಜ್ರದಿಂದ ಮಾಡಿರೋದು ವಜ್ರದ ಓಲೆ ಅಂತ ಕರೀತಾರೆ. ಇದು ಅರ್ಥ ವಿಸ್ತಾರ ಆಗಿದೆ. ನಿಮಗೆ ಓಲೆ ಎಂಬುದು ಅರ್ಥ ವಿಕಾಸಕ್ಕೆ, ಅರ್ಥ ವಿಸ್ತರಣೆಗೆ ಉದಾಹರಣೆ. ಅಲ್ಲೇ ಪ್ರಶ್ನೆ ಮಾಡೋದು, ಸ್ವಲ್ಪ ಎಕ್ಸ್ಪ್ಲನೇಷನ್ ಬೇಕಾಗುತ್ತೆ ಅಂತ ನಾನು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಪದ ಚೊಂಬು.
ಚೊಂಬು ಅಂತ ಒಂದು ಪದ ಇದೆ, ಇದು ಅರ್ಥ ವಿಸ್ತಾರಕ್ಕೆ ಉದಾಹರಣೆ. ಚಂಬು ಅನ್ನೋದನ್ನ ಈ ರೀತಿ ಬಿಡಿಸಿ ಬರ್ಕೋಬೇಕು, ಚೆನ್ ಪ್ಲಸ್ ಪೊನ್ ಅಂತ. ಚೆನ್ ಅಂದ್ರೆ ಕೆಂಪು, ಪೊನ್ ಅಂದ್ರೆ ಲೋಹ. ಕೆಂಪು ಲೋಹ, ಕೆಂಪು ಲೋಹ ಅಂದ್ರೆ ತಾಮ್ರ, ತಾಮ್ರ ಅಂತ ಅರ್ಥ. ಇಲ್ಲಿ ಮೂಲದಲ್ಲಿ ಅರ್ಥ ಇದ್ದಿದ್ದು ಚೊಂಬು ಅಂದ್ರೆ, ಚೊಂಬು ಎಂದರೆ ಮೂಲ ಅರ್ಥ ತಾಮ್ರದಿಂದ ಮಾಡಿದ್ದು, ಅದಕ್ಕೆ ಮಾತ್ರ ಚೊಂಬು ಅಂತ ಕರೀತಾ ಇದ್ರು. ಆದರೆ ಈಗ ನಮಗೆ ಗೊತ್ತಿದೆ, ಬೆಳ್ಳಿ ಚೊಂಬು, ಪ್ಲಾಸ್ಟಿಕ್ ಚೊಂಬು, ಹಿತ್ತಾಳೆ ಚೊಂಬು ಈ ರೀತಿ ಕರಿತೀವಿ. ಅಂದರೆ ಈ ಚೊಂಬು ಅನ್ನೋದು ಕೇವಲ ತಾಮ್ರದಿಂದ ಮಾಡಿದರೆ ಮಾತ್ರ ಅದನ್ನು ಚೊಂಬು ಅಂತ ಕರಿಬೇಕಿತ್ತು. ಅರ್ಥ ವಿಸ್ತಾರ ಆಗಿ ಎಲ್ಲ ಕಡೆ ಬಳಕೆ ಆಗ್ತಾ ಇದೆ. ಈಗ ನಿಮಗೆ ಅರ್ಥ ವಿಸ್ತಾರ ಅಂದರೆ ಅಥವಾ ಅರ್ಥ ವಿಕಾಸ ಅಂದರೆ ಏನು ಅಂತ ಗೊತ್ತಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಏನಾದ್ರು ಡೌಟ್ ಇದ್ರೆ ಕೇಳ್ಬೋದು. ಅರ್ಥ ಸಂಕೋಚ ಅಥವಾ ಅರ್ಥ ಸಂಕುಚಿತತೆ, ಅರ್ಥ ವಿಕಾಸಕ್ಕೆ ವಿರುದ್ಧಾರ್ಥಕವಾಗಿರ್ತಕ್ಕಂಥದ್ದು ಅರ್ಥ ಸಂಕೋಚ. ಸರ್, ಈ ಥರ ಎಷ್ಟು ಪದಗಳಿದಾವೆ ಭಾಷೆನಲ್ಲಿ? ಸಾಕಷ್ಟು ಇರ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ದೃಷ್ಟಿಯಿಂದ ನಾನು ಹೇಳಿದಂಥವನ್ನ ನೀವು ಓದ್ಕೊಳ್ಳಿ. ಬರ್ತವೆ. ಮಂಗಳಾರತಿ, ತೀರ್ಥ, ಇವೆಲ್ಲವಕ್ಕೂ ಎಲ್ಲವನ್ನೂ ಹೇಳ್ತೀನಿ ನಾನು ಪೂರ್ತಿ ನೋಡಿ. ಇಲ್ಲಿ ಲಿಸ್ಟೇ ಮಾಡ್ಕೊಂಡಿದ್ದೀನಲ್ಲ, ಒಟ್ಟು 15 + 10 25 ಟೈಪ್ ಬರ್ತವೆ. ಇವತ್ತು ನಾನು ಒಂದೇ ಹೇಳಿದ್ದೀನಿ ಅಷ್ಟೆ. ಅರ್ಥ ಸಂಕೋಚ, ಪೊನ್, ಕೂಸು, ಒಡವೆ, ಅಣಕ, ಸೀರೆ, ಮೀನ್, ಕುಪ್ಪಸ, ಸಂಧ್ಯಾ. ಅಭಿಲಾಷ ಅವರು ಚೆನ್ನೆಂದರೆ ಸುಂದರವಾದ ಆಗಲ್ವಾ ಸರ್? ಚೆನ್ನೆಂದರೆ ಸುಂದರವಾದದ್ದು ಅಂತ ಆಗ್ಬಹುದು, ಆದ್ರೆ ಅವ್ರು ಕೊಟ್ಟಿರುವಂತ ಪ್ರಶ್ನೆ ಚೊಂಬು ಶಬ್ದವನ್ನ ಬಿಡಿಸಿದರೆ ಚೆನ್ ಪ್ಲಸ್ ಪೊನ್ ಚಂಬೊನ್ ಚೊಂಬು ಆಗುತ್ತದೆ. ಇಲ್ಲಿ ಬರುವ ಚೆನ್ ಅದಕ್ಕೆ ಪ್ರಶ್ನೆಯಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ. ಈ ಪದದಲ್ಲಿ ಕೆಂಪು ಅಂತಾನೆ ಅರ್ಥ.
ಈಗ ನೋಡಿ, ಅರ್ಥ ಸಂಕೋಚ ಅಥವಾ ಅರ್ಥ ಸಂಕುಚಿತತೆ ಅಥವಾ ಅರ್ಥ ಸಂಕೋಚ. ಒಂದು ಪದ ಭಾಷೆಯ ಪ್ರಾರಂಭದಲ್ಲಿ ಸೀಮಿತವಾದಂಥ ಅರ್ಥವನ್ನು ಒಳಗೊಂಡಿದ್ದು ಮುಂದೆ ವಿಶಾಲವಾದಂಥ ಅರ್ಥವನ್ನು ಒಳಗೊಳ್ಳುವಂಥದ್ದು ಅರ್ಥ ವಿಕಾಸ. ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು ಭಾಷೆಯ ಪ್ರಾರಂಭದಲ್ಲಿ ವಿಶಾಲ ಅರ್ಥವನ್ನು ಒಳಗೊಂಡಿದ್ದು ದಿನ ಕಳೆದಂತೆ ಹಲವಾರು ವರ್ಷಗಳ ನಂತರ ಸೀಮಿತ ಅರ್ಥವನ್ನು ಒಳಗೊಂಡಿರ್ತಕ್ಕಂಥದ್ದು ಅರ್ಥ ಸಂಕುಚಿತತೆ, ಅರ್ಥ ಸಂಕೋಚ. ಮೊದಲು ವಿಶಾಲ ಅರ್ಥ, ಮೊದಲು ವಿಶಾಲ ಅರ್ಥ, ನಂತರ ಸೀಮಿತ ಅರ್ಥ, ಸೀಮಿತ ಅರ್ಥ ಒಳಗೊಂಡಿದ್ರೆ ಅದನ್ನ ಅರ್ಥ ಸಂಕೋಚ ಅಂತ ಕರಿತೀವಿ. ಉದಾಹರಣೆಗೆ ಪೊನ್ನಂದ್ರೆ ಪ್ರಾರಂಭದಲ್ಲಿ ಲೋಹ ಅಂತ ಇತ್ತು ಪದ, ಈಗ ಚಿನ್ನ ಅಂತ ಆಗಿದೆ. ಅಂದ್ರೆ ವಿಶಾಲ ಅರ್ಥ ಇತ್ತು ಲೋಹ ಅಂತ, ಈಗ ಕೇವಲ ಚಿನ್ನ ಅನ್ನುವಂಥ ಅರ್ಥ ಪಡ್ಕೊಂಡಿದೆ. ಕೂಸು ಅಂದ್ರೆ ಪ್ರಾರಂಭದಲ್ಲಿ ಹೆಂಗಸು ಅಂತ ಇತ್ತು, ಈಗ ಅದು ಕೇವಲ ಚಿಕ್ಕ ಮಗು, ಚಿಕ್ಕ ಹೆಣ್ಣು ಮಗು ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತದೆ. ಸೀರೆ ಅಂದ್ರೆ ಬಟ್ಟೆ ಅಂತ, ವಸ್ತ್ರ ಅಂತ ಇದ್ದಿದ್ದು ಈಗ ಕೇವಲ ಹೆಂಗಸರು ಧರಿಸುವಂತ ವಸ್ತ್ರ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತದೆ. ಇದನ್ನ ಅರ್ಥ ಸಂಕೋಚ ಅಂತ ಕರಿತೀವಿ. ನಾನು ನಾಳೆ ನಿಮಗೆ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮಗೆ ಈ ಕ್ಲಾಸ್ ಉಪಯೋಗ ಆಗ್ತಾ ಇದೆಯಾ? ಈ ಕ್ಲಾಸ್ ಬೇಕು ಅಂದರೆ ಸುಮಾರು ಒಂದು ನನಗನ್ಸಂಗೆ ಒಂದು 10 ಕ್ಲಾಸಾರು ಬೇಕಾಗುತ್ತೆ, ಅರ್ಧ ಗಂಟೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲೊಂದು ಪ್ರಶ್ನೆ ಕೇಳ್ತಿದ್ದೀರಾ ವಿನೋದ್ ಕುಮಾರ್ ಅವರು, ಡಿಫ್ರೆನ್ಸ್ ಬಿಟ್ವೀನ್ ಅರ್ಥ ವಿಕಾಸ ಅಂಡ್ ಅರ್ಥ ವಿಸ್ತಾರ. ಅರ್ಥ ವಿಕಾಸ ಅಂದರೆ ಪ್ರಾರಂಭದಲ್ಲಿ ಸೀಮಿತ ಅರ್ಥ ಇರುತ್ತೆ, ದಿನ ಕಳೆದಂತೆ ವಿಶಾಲವಾದಂಥ ಅರ್ಥವನ್ನ ಪಡ್ಕೊಳ್ಳುತ್ತೆ. ಪ್ರಾರಂಭದಲ್ಲಿ ಒಂದಕ್ಕೆ ಅನ್ವಯಿಸ್ತಾ ಇರುತ್ತೆ, ನಂತರ ಹಲವಾರು ವಿಚಾರಗಳಿಗೆ ಅನ್ವಯಿಸ್ತಾ ಇರುತ್ತೆ, ಅದು ಅರ್ಥ ವಿಕಾಸ. ನೀವು ಕೇಳ್ತಿರೋದು ಅರ್ಥ ವಿಕಾಸ ಮತ್ತೆ ಅರ್ಥ ವಿಸ್ತಾರ ಎರಡು ಒಂದೇ. ನಾನು ಅರ್ಥ ವಿಕಾಸ ಅಥವಾ ಅರ್ಥ ಸಂಕೋಚ ಅನ್ಕೊಂಡೆ, ವಿನೋದ್ ಅವರೇ ಎರಡು ಒಂದೇ, ಎರಡು ಒಂದೇ, ಎರಡು ಒಂದೇ. ಅರ್ಥ ವಿಕಾಸ ಮತ್ತು ಅರ್ಥ ವಿಸ್ತಾರ ಎರಡು ಒಂದೇ.
ಓಕೆ, ಸರಿ, ಹಾಗಾದರೆ ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಿಮಗೆ ಕ್ಲಾಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಏನಾದ್ರು ಕಾಮೆಂಟ್ಸ್ ಇದ್ದರೆ ನೀವು ತಿಳಿಸಿ, ಏನಾದ್ರು ಆ್ಯಡ್ ಮಾಡ್ಕೊಳೋದಿದ್ರು ತಿಳಿಸಿ. ನೀವು ಶೇರ್ ಮಾಡೋದ್ರಿಂದ ನನಗೂ ಅನುಕೂಲ ಆಗುತ್ತೆ, ಬೇರೆ ಸ್ಪರ್ಧಾರ್ಥಿಗಳಿಗೂ ಅನುಕೂಲ ಇರುತ್ತೆ. ಯಾಕೆಂದರೆ ಕೆಲವೊಂದು ಕ್ಲಾಸ್ಗಳು ಮಾಡಬೇಕು ಅಂದರೆ ಇವನ್ನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂದರೆ ಸುಮಾರು ಕೆಲವೊಂದು ಸಾರಿ 2ರಿಂದ 3, 4 ಗಂಟೆ ಸಮಯ ಹಿಡಿಯುತ್ತೆ. ಇವತ್ತು ಈ ಟಾಪಿಕ್ ಮಾಡೋಕ್ಕೆ PPT ಮಾಡಿಕೊಂಡು ಮತ್ತು ಪುಸ್ತಕಗಳನ್ನ ರೆಫರೆನ್ಸ್ ಮಾಡೋಕ್ಕೆ ಮಿನಿಮಮ್ 3 ಅವರ್ಸ್ ಹಿಡೀತು. ಹಾಗಾಗಿ ನಮ್ಮ ಶ್ರಮಕ್ಕೆ ಒಂದು ಪ್ರೋತ್ಸಾಹ ಸಿಗಬೇಕು ಅಂದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಪಯೋಗ ಆಗ್ತಾ ಇದೆ ಅಂದರೆ ಮಾತ್ರ, ಮತ್ತು ಬೇರೆಯವರಿಗೂ ಕ್ಲಾಸ್ ಬಗ್ಗೆ ಹೇಳಿ. ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ. All the best. ಕ್ವಶನ್ಸ್ಗಳನ್ನ ನಾಳೆ ತಗೊಳ್ತೀನಿ ನಾನು.